ಇವತ್ತು ವಿಭಾಗ ಸೊಸೈಟಿಯಲ್ಲಿ ಚುನಾವಣೆಯನ್ನು ನಾವು ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಹೊಂದಾಣಿಕೆಯಾದ ಮೇಲೆ ಬರ್ತಾ ಇದೆ. ಇದರಲ್ಲಿ ಸಾಲೆ ಸಾಲಗಾರ ಕ್ಷೇತ್ರಕ್ಕೆ ಈಗಾಗಲೇ ಎಲ್ಲ ಹೇಳಿದ್ದಾರೆ ಹತ್ತು ಅಭ್ಯರ್ಥಿಗಳು. ಅದರಲ್ಲಿ ನಮಗೆ ಎಸ್ ಸಿ ಎಸ್ ಟಿ ಇಲ್ಲ. ಈಗ ನಮ್ಮ ಕ್ಷೇತ್ರದಲ್ಲಿ ಸಾಲಗಾರ ಕ್ಷೇತ್ರದಲ್ಲಿ ಇನ್ನೂರ ಇಪ್ಪತ್ತೈದು ಓಟು ಇದೆ ನಮ್ಮ ಸಂಸ್ಥೆಯಲ್ಲಿ. ಇನ್ನೂರ ಇಪ್ಪತ್ತೈದರಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಹಾಲಿ ಇದ್ದಾರೆ ಬಿಟ್ಟರೆ ನಮ್ಮ ಹತ್ರ ಇಲ್ಲ, ನಮ್ಮ ಎರಡೂ ಪಾರ್ಟಿಗಿಲ್ಲ. ಹಾಗಾಗಿ ನಾವು ಎಂಟೇ ಜನ ಸ್ಪರ್ಧೆ ಮಾಡೋದು. ನಮ್ಮ ಕಾರ್ಯಕರ್ತರಲ್ಲಿ ಗೊಂದಲ ಬೇಡ, ಯಾಕಿಲ್ಲ ಅಂತ ನಿಮ್ಮನ್ನು ಕೇಳ್ಬೋದು ಅವರು. ಆದರೆ ಆ ಥರ ಏನು ಗೊಂದಲ ಬೇಡ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಇಲ್ಲದೇ ಇರೋದ್ರಿಂದ ನಾವು ಇವತ್ತು ಜನರಲ್ನಲ್ಲಿ ನಾಲ್ಕು ಜನ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಬಿ ಸಿ ಎಂ ಬಿಯಲ್ಲಿ ಶಶಿ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಬಿ ಸಿ ಎಂ ಎಲ್ಲಿ ರಾಜಣ್ಣ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಜನರಲ್ ಜೆ ಡಿಯಲ್ಲಿ ಅಮಿತಕ್ಕ ಮತ್ತು ಚಿತ್ರಕ್ಕ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾವು ಎಲ್ಲೇ ಹೋದರೂ ಮತ ಕೇಳಿದ್ರೆ ಎಂಟು ಅಂತಲೇ ಕೇಳಬೇಕೇ ವಿನ ಹತ್ತು ಅಂತ ಕೇಳಕ್ಕೆ ಬರಲ್ಲ, ಅದು ಹತ್ತು ಆಗೋದೂ ಇಲ್ಲ ಬಿಡಿ ಅದು. ಹಾಗಾಗಿ ನಮ್ಮಿಬ್ಬರು ಎರಡೂ ಪಾರ್ಟಿಯ ಕಾರ್ಯಕರ್ತರು ಅಲ್ಲಿ ಮುಂದಿನ ಈ ಶಿವಣ್ಣ ಆಗ ಮತ್ತು ಕ್ಷೇತ್ರಾಧ್ಯಕ್ಷರು ಅಥವಾ ಹೋಬಳಿ ಅಧ್ಯಕ್ಷರು ಹೇಳ್ದಂಗೆ ನಾವು ಎಲ್ಲೇ ಮತದಾರರನ್ನ ಆಯಾ ಗ್ರಾಮ ವ್ಯವಸ್ಥೆಗಳಲ್ಲಿ ಊರಲ್ಲಿ ಹೋದಾಗ ಅಲ್ಲಿಯ ನಾಯಕರುಗಳು ಸೇರಿದಾಗ ನೀವು ಎಂಟು ಮತಗಳನ್ನು ನಮ್ಮನ್ನು ಕೂರಿಸ್ಕೊಂಡು ಕೇಳಿದ್ರೆ ಅದು ಎಂಟು ಮತ ನಮ್ಮ ಸೀರಿಯಲ್ಲಿಗೆ ಬಿದ್ದರೆ ನಾವು ಎಂಟು ಜನ ಅಧಿಕಾರ ಹಿಡಿಬೋದು. ಜೊತೆಗೆ ಸಾಲೇತರ ಕ್ಷೇತ್ರದಲ್ಲಿ ನಮ್ಮ ಅಜಿತ ಅಜಿತ ಈ ಮುದ್ರಾ ಮತ್ತು ಪಿಗ್ಮಿ ವೆಹಿಕಲ್ ಲೋನು ಸಾಲ ಕ್ಷೇತ್ರ ಕೊಟ್ಟಿದ್ದ ಇದಕ್ಕೆ ಅಜಿತ ಅವನು ನೀವು ಎಲ್ಲೆಲ್ಲಿ ಮತ ಅಂತ ಹೇಳಿ ಅಜಿತ ಈಗ ಎಲ್ಲ ಬದಿ ಓಡಾಡಿಯಾನೆ. ತಮಗೆಲ್ಲ ಗೊತ್ತಿದೆ ಯಾರ್ಯಾರ್ದು ಆ ಓಟ್ ಇದೆ ಅಂತ ಹೇಳಿ. ಅದನ್ನು ಅವನು ಇನ್ನೊಮ್ಮೆ ಮತ್ತೆ ಒಂದ್ಸಲ ನಿಮ್ಮ ಮನೆಗೆ ಪಾಂಪ್ಲೆಟ್ ಆದ ನಂತರ ಬರ್ತಾನೆ, ಅವನಿಗೂ ಓಟ್ ಕೊಟ್ಟು ಗೆಲ್ಲಿಸೋದ್ರ ಜೊತೆಗೆ ಸಾಲೇತರ ಕ್ಷೇತ್ರಕ್ಕೆ ಸಾಲ ಇಲ್ಲಿ ಕ್ಷೇತ್ರಕ್ಕೆ ನಮ್ಮ ರಾಘವೇಂದ್ರ ಅವನು ತುಂಬ ಮುಂಚೂಣಿಯಲ್ಲಿ ಎಲ್ಲ ಬದಿ ಭಾಳ ಚೆನ್ನಾಗಿ ಮನೆ ಮನೆ ವಿಸಿಟ್ ಕೊಟ್ಟೆಲ್ಲ ಈಗ ಪರಿಚಯ ಮಾಡ್ಕೊಂಡಿದ್ದಾನೆ. ಜೊತೆಗೆ ಜನಗಳಿಗೂ ಚಿರಪರಿಚಿತ ಅವನು. ಹಾಗಾಗಿ ಅವನಿಗೂ ಆ ಓಟ್ ಕೊಡಿಸೋದ್ರ ಜೊತೆಗೆ ನಮ್ಮ ಸೊಸೈಟಿನ ಬಿ ಜೆ ಪಿ ಮತ್ತು ಜೆ ಡಿ ಎಸ್ಸಿನ ಮೈತ್ರಿ ಅಭ್ಯರ್ಥಿಗಳನ್ನ ಹತ್ತು ಜನ ಗೆಲ್ಲಿಸುವಂಥ ಶಕ್ತಿ ನಿಮ್ಮ ಹತ್ರ ಇದೆ. ನೀವೆಲ್ಲರೂ ಕೈ ಜೋಡಿಸಿ ನಮ್ಮನ್ನು ಗೆಲ್ಲಿಸ್ಕೊಟ್ರೆ ನಾವು ಮುಂದಿನ ದಿನಗಳಲ್ಲಿ ಹತ್ತನ್ನು ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಸುವಂಥ ಇದನ್ನು ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಅವಕಾಶ ಕಲ್ಪಿಸ್ತಾ ಮಾತನ್ನು ಮುಗಿಸ್ತೇನೆ. ಹಾಗೆ.
ಕಷ್ಟಗಳ ಸುರಿಯಾಯಿ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಹಾಂ,
ಡಿ ವಿ ಜಿಯವರ ಕವನವನ್ನು ಸ್ಮರಿಸುತ್ತಾ ಎಲ್ಲರಿಗೂ ನಮಸ್ಕಾರ. ಶ್ರೀಯುತ ದಿವಾಕರ್ ಭಟ್ರೆ, ಹಾಗೆ ಭಾಸ್ಕರ್ರವರೇ, ಜಯಂತ್ರವರೇ, ವಿಶೇಷವಾಗಿ ಶಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಶರತ್ರವರೇ, ನನ್ನೆಲ್ಲ ಸ್ಪರ್ಧಿಗಳೇ ಹಾಗೂ ಬಂಧುಗಳೇ, ನನಗೆ ಈ ಒಂದು ಚುನಾವಣೆ ಹೊಸತೆ, ಈ ಸಂಸ್ಥೆನೂ ಕೂಡ ಹೊಸತೆ.
ಅದೇ ಅದೇ
ಆದರೆ ನಾನೊಂದು ಶಿಕ್ಷಣ ಇಲಾಖೆಯಲ್ಲಿ ಒಂದು ಮೂವತ್ತೆರಡು ವರ್ಷ ಕೆಲಸ ಮಾಡಿರ್ತಕ್ಕಂಥ ಅನುಭವ ಕೂಡ ಇದೆ ನನಗೆ. ಸೊ ಹಾಗಾಗಿ ಈ ಸಂಸ್ಥೆಗೆ ಬಂದರೆ ಯಾವುದೇ ಕೆಲಸವನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ನನಗೆ ಅದು ಕಷ್ಟ ಅನಿಸಿಲ್ಲ. ನಾನು ನಿರ್ವಹಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಕೂಡ ನನಗೆ. ಜೊತೆಗೆ ನಾವು ಮತ್ತು ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯವರು ಒಟ್ಟಿಗೆ ಒಂದು ಎಲೆಕ್ಷನ್ನ ಎದುರಿಸೋದ್ರಿಂದ ಹೆಚ್ಚು ನಮಗೆ ಯಶಸ್ಸು ಸಿಗುತ್ತೆ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾವೇನು ಇವತ್ತೆಲ್ಲ ಈಗ ಎಂಟು ಜನ ಅಭ್ಯರ್ಥಿಗಳು ನಾವೇನಿದ್ದೀವಿ, ಎಂಟು ಎರಡು ಹತ್ತು ಜನ, ನಾವೊಂದು ದೃಢ ಸಂಕಲ್ಪ ಮಾಡಬೇಕಾಗ್ತದೆ. ನಮ್ಮ ಓಟನ್ನು ಪಕ್ಕ ನಮ್ಮ ಟೀಮಿಗೆ ನಾವು ಕೊಡಬೇಕು. ಅದನ್ನು ತಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾಗ್ತದೆ. ಏನೋ ನನ್ನ ಫ್ರೆಂಡು, ನನ್ನ ಸಂಬಂಧಿಕ ಅವನ್ನೆಲ್ಲ ಬಿಟ್ಟು ಬಿಡಬೇಕು. ಸೊ ಈ ಚುನಾವಣೆಯನ್ನು ನಮ್ಮ ಗುಂಪಲ್ಲೇ ನಾವು ಎದುರಿಸ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡೋಣ. ಜೊತೆಗೆ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ, ಈ ಬಿಲ್ಡಿಂಗ್ ಮಾಡಿರೋದು ನಾವೇ, ಈ ಬಿಲ್ ಹಾಳಾಗ್ಬಿಡ್ತದೆ ಈ ಸಂಸ್ಥೆ, ಹಾಗಾಗಿ ನೀವು ನಮಗೆ ಓಟ್ ಕೊಡಲೇಬೇಕಾಗ್ತದೆ, ಅವರೆಲ್ಲ ಹೊಸಬರಿದ್ದಾರೆ, ಅನನುಭವಿ ಅಂತೇಳಿ, ಅನುಭವಗಳು ಇಲ್ಲ ಅಂಥೇಳಿ ನಮಗೆ ಅವರು ಆಕ್ಷೇಪಣೆ ಮಾಡ್ತಾ ಇದ್ದಾರೆ. ಅದು ಯಾವುದೂ ಇಲ್ಲ, ನಾವೆಲ್ಲರೂ ಕೂಡ ಅದರಲ್ಲಿ ಶಕ್ತರಿದ್ದೇವೆ. ನಮಗೆ ಆ ಶಕ್ತಿ ಕೂಡ ಭಗವಂತ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬಿಲ್ಡಿಂಗನ್ನ ಹೆಚ್ಚು ಡೊನೇಟ್ ಮಾಡಿರ್ತಕ್ಕಂಥದ್ದು ಜೆ ಡಿ ಎಸ್ನ ಧರ್ಮೇಗೌಡರು. ಅವರ ಅವಧಿಯಲ್ಲಿ ಐವತ್ತು ಲಕ್ಷ ಅನುದಾನವನ್ನು ಈ ಸೊಸೈಟಿಗೆ ಕೊಡಿಸಿದ್ದಾರೆ ಅವರು. ಇದು ಕೂಡ ನೆನಪಿರಲಿ. ಒಂದು ಎರಡು ಲಕ್ಷ ಕೊಟ್ಟವ್ರನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ ಅಲ್ಲ, ಖಂಡಿತ ಅವ್ರನ್ನ ಹೈಲೈಟ್ ಮಾಡಬೇಕಾಗಿದೆ ಇವತ್ತು ನಾವು ಕೂಡ. ಹಾಗಾಗಿ ಎಲ್ಲ ಷೇರುದಾರರು ಕೂಡ ಶ್ರಮ ಇದರಲ್ಲಿದೆ. ನನ್ನ ಒಬ್ಬನಿಂದ ಆಯಿತು ಅನ್ನೋದು ಏನೂ ಇಲ್ಲ, ಎಲ್ಲ ಒಗ್ಗಟ್ಟಿನಲ್ಲಿ ಬಲ ಇದೆ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕೆ ಸಾಧ್ಯತೆ ಇಲ್ಲ, ಎಲ್ಲರೂ ಕೂಡಿದ್ರೇ ಮಾತ್ರ ಒಂದು ಒಳ್ಳೆ ಸಂಸ್ಥೆಯನ್ನು ರಚನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಹಿಂದೆ ಕೂಡ ಇದು ಲಾಸಲ್ಲಿತ್ತು, ಇವರ ಡೆವಲಪ್ಮೆಂಟ್ನಲ್ಲಿದೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡೋಣ, ಆ ನಂತರದಲ್ಲಿ ಯೋಚನೆ ಮಾಡೋಣ, ಏನೇನೆಲ್ಲ ಮಾಡ್ಬೋದು ಅನ್ನೋದು ಕೂತು ನಾವು ತೀರ್ಮಾನ ಮಾಡ್ಬೋದು ಗೆದ್ದ ನಂತರದಲ್ಲಿ, ಆ ಬಗ್ಗೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ನಮಗೂ ಕೂಡ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಪಕ್ಷದವರು ಹಾಗೂ ಬಿ ಜೆ ಪಿಯವರು ಕೂಡ ಅನುವು ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಎಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸೋಣ. ಯಾರು ನೀವು ಕಾರ್ಯಕರ್ತರಿದ್ದೀರಿ, ನಾನೇನು ಅಭ್ಯರ್ಥಿ ಅಲ್ಲ ಅಂತ ಅಂದ್ಕೊಳ್ಬೇಡಿ, ನೀವು ಕೂಡ ನಮ್ಮ ಅಭ್ಯರ್ಥಿಗಳೇ. ನೀವು ನೀವು ಮನಸ್ಸು ಮಾಡಲಿಲ್ಲ ಅಂದರೆ ನಾವು ಗೆಲ್ಲಲಿಕ್ಕೆ ಖಂಡಿತ ಸಾಧ್ಯತೆ ಇರೋಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸ್ಬಿಟ್ಟು ನಮ್ಮ ಈ ಒಂದು ಚುನಾವಣೆಯಲ್ಲಿ ಯಶಸ್ಸನ್ನು ಗಳಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ನಾವು ನಮ್ಮ ಸಹಕಾರ ಸಂಘದ ಚುನಾವಣೆಗೆ ಹೊರಟಿದ್ದೀವಿ. ಈ ಚುನಾವಣೆ ಭಾರಿ ಇದು ಗೌರವಯುತವಾದ ಚುನಾವಣೆ. ಇದು ಈ ಚುನಾವಣೆಯಲ್ಲಿ ಬೇರೆ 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 ಚರ್ಚೆಗಳೆಲ್ಲ ಆಗ್ತವೆ. ಆದರೆ ಬ ಮತದಾರ ಭಾರಿ ಬುದ್ಧಿವಂತರಿರ್ತಾರೆ. ಮತದಾರರು ಇದರಲ್ಲಿ ಯಾರು ದಡ್ಡರಾಗಿರಲ್ಲ, ವ್ಯವಹಾರ ಮಾಡೋರಿರ್ತಾರೆ. ಇದು ಸಹಕಾರ ಸಂಸ್ಥೆ, ಸಹಕಾರ ಸಂಸ್ಥೆಗೆ ಭಾರಿ ಗೌರವ ಇದೆ. ಹಾಗಾಗಿ ಇದರಲ್ಲಿ ನೀವು ಯಾರು ಸಹ ನಮಗೇನೋ ಏನಂತಾರೋ ಎಲ್ಲಿ ಮುಜುಗರ ಪಡುವಂಥದ್ದು ಏನಿಲ್ಲ. ನಾನು ಈ ಸಂಸ್ಥೆಯಲ್ಲಿ ಹತ್ತು ವರ್ಷ ಕೆಲಸ ಮಾಡಿದ್ದೀನಿ, ಡೈರೆಕ್ಟರ್ ಆಗಿದ್ದೆ, ಉಪಾಧ್ಯಕ್ಷ ಆಗಿದ್ದೆ. ಇದರಲ್ಲಿ ಇಲ್ಲಿ ಇಲ್ಲಿಯ ಭಾಗದ ಜನ ಭಾರಿ ಚಂದ ಯೋಚನೆ ಮಾಡುವಂಥವ್ರು. ಇಲ್ಲಿ ಮತ್ತು ಪಕ್ಷ ಒಂದು ಎಂಬತ್ತು ಪರ್ಸೆಂಟ್ ಪಕ್ಷ ಕೆಲಸ ಮಾಡುತ್ತೆ, ಒಂದು ಇಪ್ಪತ್ತು ಪರ್ಸೆಂಟು ನಮಗೆ ಬೇರೆ ಬೇರೆ ಸಂಬಂಧಗಳು, ನೀನು ಓಟ್ ಹಾಕೋರು, ಅವರು ಮತದಾರರು ಇರ್ತಾರೆ, ಅವರು ಭಾರಿ ಯೋಚನೆ ಮಾಡಿ ಓಟ್ ಹಾಕ್ತಾರೆ. ಹಾಗಾಗಿ ನಮ್ಮ ನೀವು ನಮ್ಮ ಸಂಸ್ಥೆಯಲ್ಲಿ ಈಗಾಗಲೇ ಗೆದ್ದವರು ಏನಿದ್ದಾರೆ, ಈಗ ನಮ್ಮ ವಿರೋಧಿ ಬಣದಲ್ಲಿರೋರು ತುಂಬ ಸರಿ ಆಯ್ಕೆ ಆಗಿ ಬಂದವರು. ಈಗ ಕೆಲವರಿಗೆ ಇಪ್ಪತ್ತೈದು ವರ್ಷ ಆಗಿದೆ, ಕೆಲವರು ಮೂವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ, ಕೆಲವರು ಇಪ್ಪತ್ತು ವರ್ಷ ಆಗಿದೆ. ಆದರೆ ನಾವು ಹೋಗುವಾಗ ಹೇಳಬೇಕು, ನಾವು ಏನಂತ ಹೇಳಿದ್ರೆ, ನಾವು ಅಷ್ಟು ವರ್ಷ, ನಾನು ಹತ್ತು ವರ್ಷ ಕೆಲಸ ಮಾಡಿದ್ದೀನಿ ಇಲ್ಲಿ. ಹತ್ತು ವರ್ಷ ಆದಮೇಲೆ ನಾನು ನಮ್ಮ ಒಬ್ಬ ಯಾರೋ ಒಬ್ಬ ನಮ್ಮ ಕಾರ್ಯಕರ್ತನಿಗೆ ಮತ್ತೊಬ್ಬರಿಗೆ ಜವಾಬ್ದಾರಿ ಸಿಕ್ಕಲಿ ಅಂತ ನಾನು ರಿಟೈರ್ಡ್ ಆಗೋದು. ಅಂದರೆ ರಿಟೈರ್ಡ್ ಅಂದರೆ ರಾಜಕೀಯ ಜೀವನದಿಂದ ರಿಟೈರ್ಡ್ ಅಲ್ಲ, ಸಾರ್ವಜನಿಕ ಬದುಕಿನಿಂದ ರಿಟೈರ್ಡ್ ಅಲ್ಲ. ಆದರೆ ಈ ಸಂಸ್ಥೆ ಬಿಟ್ಟು ಬೇರೆ ಸಂಸ್ಥೆಯಲ್ಲಿ ಕೆಲಸ ಮಾಡೋಣ, ಇದೇ ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದಿಲ್ಲ. ನಾವು ವಾಲಂಟಿಯರ್ ಆಗಿ ನಾವು ಘೋಷಣೆ ಮಾಡ್ಕೊಳ್ಬೇಕು, ಇಲ್ಲಪ್ಪ ನನಗೆ ಈ ಸಂಸ್ಥೆ ಸಾಕು, ಯಾಕಂದ್ರೆ ನಾನೇ ಇಲ್ಲಿದ್ರೆ ಮತ್ತೊಬ್ರು ಇಲ್ಲಿ ಬರೋದು ಯಾವಾಗ? ಇದನ್ನ ನಾವು ಮತದಾರರ ಹತ್ರ ಪ್ರಶ್ನೆ ಮಾಡಬೇಕು. ನೋಡಿ, ನೀವು ಈಗಾಗಲೇ ಬಂದಿದ್ದಾರೆ, ಇಪ್ಪತ್ತೈದು ವರ್ಷ ಆಗಿದೆ, ಇಪ್ಪತ್ತೈದನೇ ವರ್ಷ ಆದ್ರೂ ಇಪ್ಪತ್ತಾರನೇ ವರ್ಷಕ್ಕೆ ಯಾಕೆ ಹೋಗ್ತಾ ಇದ್ದೀರಿ? ನಮಗೆ ಬೇರೆ ಯಾವ ಸಂಬಂಧಗಳಿರ್ತವೆ, ನೆಂಟಸ್ಕಿ ಇರ್ತದೆ, ಫ್ರೆಂಡ್ಶಿಪ್ ಇರ್ತದೆ, ಅದು ಯಾವುದು ಅಲ್ಲ. ನಾವು ಇವತ್ತು ಹೇಳಿದ್ದು ಅಖಾಡಕ್ಕೆ, ಎಲೆಕ್ಷನ್ನಿಗೆ, ಚುನಾವಣೆಗೆ ಲಾಸ್ಟ್ವರೆಗೂ ನಾವು ಚುನಾವಣೆ ಕಣದಲ್ಲಿ ಇರ್ತೀವಿ. ಬೇರೆಯವರ ಯಾವುದೇ ಸಂಬಂಧಗಳು ಅವ್ರಿಗೆ ಬೇಜಾರಾಗ್ತದೆ ನಾನು ಮಾತಾಡ್ರೆ. ನಾನು ಹಿಂದಿನ ಎಲೆಕ್ಷನ್ಗಳಲ್ಲಿ ನಮ್ಮ ವಿರೋಧಿ ಬಣದವ್ರನ್ನ ಬೈತಿದ್ದೆ. ಯಾಕೆ ಬೈತಿ? ಬೈಲೇಬೇಕು. ಎಲೆಕ್ಷನ್ ಮಾಡ್ತಾ ಇರೋದು ನಾವು ಅವ್ರನ್ನ, ಅವ್ರ ತಪ್ಪುಗಳನ್ನ ಹೇಳಲಿಕ್ಕಾಗೆಯ. ಅವರು ಒಳ್ಳೆಯವರು ಅಂದ್ರೆ ನಾವ್ಯಾಕೆ ನಿಲ್ಬೇಕು? ಹಾಗೇನಿಲ್ಲ. ನೀವು ಮನೆಯ ಮನೆಗೆ ಹೋದಾಗಲೂ ಅವ್ರ ವೀಕ್ನೆಸ್ಗಳನ್ನ ಹೇಳಿ, ಮನೆ ಮನೆಗೆ ಹೋದಾಗಲೂ ಹೇಳಿ. ಏನು ಅದ್ರಲ್ಲಿ ದಾಕ್ಷಿಣ್ಯ ಇಲ್ಲ. ಯಾರೋ ಒಬ್ಬನೇ ಕೊಂಡಿಟ್ಟು ಸೊಸೈಟಿ ಅಲ್ಲ ಇದು. ಇದು ಸಾರ್ವಜನಿಕರ ನಿಲುವಾಗಲೂ ಐದು ಗ್ರಾಮದವರ ಸೊಸೈಟಿ ಇದು. ನಾವು ಐದು ಗ್ರಾಮದ ಷೇರುದಾರರ ಸೊಸೈಟಿ ಇದು. ನಮ್ಗೆ ಹಾಗಾಗಿ ನಾವು ಎಲ್ಲ ಷೇರುದಾರರಿಗೂ ಸಹ ನ್ಯಾಯ ಸಿಗಬೇಕು. ಆ ಉದ್ದೇಶದಿಂದ ಯಾರೋ ಒಬ್ಬರೇ ಬರ್ತಾರೆ ಬರ್ತಾರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬೇಕಾಗಿದ್ದಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ವ್ಯವಸ್ಥೆಯಲ್ಲಿ ಏನಂತ ಹೇಳಿದ್ರೆ ಎಲ್ಲರೂ ಬರಬೇಕು, ಎಲ್ಲರೂ ಹೋಗ್ಬೇಕು. ಆ ಉದ್ದೇಶ ಯೋಚನೆ ಮಾಡಿಕೊಂಡೆ ನಾನು ಈ ಸರಿ ರಿಟೈರ್ಡ್ ಆಗಿದ್ದು. ನನಗೆ ಜಯಂತ್ ಅವರು ಒತ್ತಾಯ ಮಾಡಿದ್ರು, ಎಲ್ಲ ಪಕ್ಷದವರು ಎಲ್ಲರೂ ಒತ್ತಾಯ ಮಾಡಿದ್ರು, ನಮ್ಮ ದಿನೇಶ್ ಅಣ್ಣ ಒತ್ತಾಯ ಮಾಡಿದ್ರು, ಕಾಂತೋಮಣ್ಣ ಒತ್ತಾಯ ಮಾಡಿದ್ರು, ನೀವು ನಿಲ್ಲಿ ಅಂದರು. ನಾನು ಯಾಕೆ ನಿಲ್ಲಲ್ಲ ಅಂತ ಹೇಳಿದೆ ಅಂತ ಹೇಳಿದ್ರೆ, ನಾನು ಇನ್ನೊಬ್ರಿಗೆ ಅವಕಾಶ ಮಾಡಬೇಕು, ನಾನೇ ನಿಲ್ತೀನಿ ಅದಲ್ಲ ಪ್ರಶ್ನೆ. ನಮಗೇನು ಎಲೆಕ್ಷನ್ ಹೊಸ್ತಲ್ಲ, ನಾನು ಎರಡು ಎಲೆಕ್ಷನ್ ಫೇಸ್ ಮಾಡಿದ್ದೀವಿ, ಗೆದ್ದಿದ್ದೀವಿ, ಅದಲ್ಲ. ಆದರೆ ನಾವು ನೀವು ಇದನ್ನ ಹೇಳಿ ನಾಳೆ ನಮ್ಮ ನಿಲುವಾಗಲೂ ಸಹಕಾರ ಸಂಘ ಒಂದು ಮಾದರಿ ಆಗಲಿ, ಬಂದವರೇ ಬರ್ತಾ ಇರೋ ಈ ಸಹಕಾರ ಸಂಸ್ಥೆಯಲ್ಲಿ ಏನಾಗಿದೆ ಅಂತ ಅದು ಏನಿದೆ ಅಂತದ ಗೊತ್ತಿಲ್ಲ. ಅವನೇ ಗೆಲ್ಬೇಕು, ಅವನೇ ಗೆಲ್ಬೇಕು, ಅವನೇ ಗೆಲ್ಬೇಕು, ಅದು ಎಂತಕ್ಕೋ ಏನೋ ಗೊತ್ತಿಲ್ಲ. ಅದನ್ನ ನೀವು ಹೇಳಿ, ಮತದಾರರಿಗೆ ಹೇಳಿ, ನಮ್ಮ ಎಲ್ಲ ಕಾರ್ಯಕರ್ತರು ಹೇಳಿ. ಈಗ ಜಯಂತ್ ಅವರ ಮುಖಂಡತ್ವದಲ್ಲಿ ನಾವು ಹೋಗ್ತಾ ಇದ್ದೀವಿ. ಜಯಂತ್ ಅವರು T F C M S ಅಧ್ಯಕ್ಷರಾದವರು, ಇಲ್ಲಿ ಎರಡನೇ ಬಾರಿ ಎಲೆಕ್ಷನಿಗೆ ಬಂದು ಒಂದ್ಸರಿ ಸದಸ್ಯ ಆಗಿದ್ರು. ಹಿಂದಿನ ಒಂದು ಬಾರಿ ಬಿಡಿ, ಅದನ್ನು ನಾವು ಗಣನೆಗೆ ತಗೊಳ್ಳಿಕ್ಕೆ ಆಗಲ್ಲ, ಏನೋ ವ್ಯತ್ಯಾಸಗಳಾಗಿತ್ತು. ಈ ಸಾರಿ ಸಕ್ರಿಯ ಕಾರ್ಯ ಸದಸ್ಯರಾಗಿದ್ದು T F S M S ಅಧ್ಯಕ್ಷರಾಗಿ ಅನುಭವಿ ಅವ್ರ ಮುಖಂಡತ್ವದಲ್ಲಿ ನಾವು ಹೋಗ್ತಾ ಇದ್ದೀವಿ. ನಮಗೆ ನೂರಕ್ಕೆ ನೂರು ಜಯ ಆಗುತ್ತೆ, ನಮಗೆ ನೂರಕ್ಕೆ ನೂರು ಜಯ ಆಗುತ್ತೆ. ನಾವು ಎಲ್ಲರೂ ಪ್ರಾಮಾಣಿಕವಾಗಿ ಮಾಲ್ತೇಶ್ ಬರಲ್ಲ, ಸತೀಶ್ ಬರಲ್ಲ, ಶಿವಪ್ರಸಾದ್ ಬರಲ್ಲ, ಇದು ಪ್ರಶ್ನೆ ಅಲ್ಲ. ನಾವು ನಾವು ಬರಲಿಲ್ಲ ಅಂತ ಹೇಳಿದ್ರೆ ನಾವು ಬೇರೆಯವರಿಗೆ ಅವಕಾಶ ಮಾಡಿದೀವಿ ಅಂತ ಅರ್ಥ ಬಿಟ್ರೆ ನಾವು ಬರಲಿಲ್ಲ ಅನ್ನೋದು ಗಣನೆಗೆ ಬರಲ್ಲ. ನಮಗೆ ಕಾಂಗ್ರೆಸ್ನವರು ಭಾರಿ ನೆಂಟಸ್ತಿದೆ. ನಾನು ಕಾಂಗ್ರೆಸ್ ಹತ್ತು ವರ್ಷ ಇದ್ದೆ, ಅಲ್ಲೂ ಕೆಲಸ ಮಾಡಿದ್ದೀನಿ, ಅಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನ ನಿರ್ವಹಿಸಿ ಯಾವತ್ತು ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದಿದ್ದೀನೋ ಅವ್ರ ಕಡೆ ಮುಖ ನೋಡಲಿಲ್ಲ. ಯಾಕಂದ್ರೆ ನಾವು ಸಿನ್ಸಿಯರ್, ಯಾವ ಪಕ್ಷದಲ್ಲಿದ್ರು ನಾವು ಸಿನ್ಸಿಯರೇ. ಅವ್ರ ಕಡೆ ಇವತ್ತಿಗೂ ಮುಖ ನೋಡಲಿಲ್ಲ. ಅಲ್ಲಿ ನಾನು ಯಾರಿಗೂ ಬೈಲಿಕ್ಕೆ ನಾನು ನನಗೇನು ಮುಜುಗರ ಇಲ್ಲ. ಯಾಕಂದ್ರೆ ನನ್ನ ಜೊತೆ ಕೆಲಸ ಮಾಡೋದು ಪ್ರಭಾಕರಣ್ ಇರ್ಬೋದು, ಸುಮಾಕ್ ಇರ್ಬೋದು, ಪ್ರಜ್ವಲನ್ ಇರ್ಬೋದು, ಈಶ್ವರ್ ಇರ್ಬೋದು ಅಧ್ಯಕ್ಷರಾದವರು, ಅವರಿಗೆಲ್ಲರಿಗೂ ಬೈಲಿಕ್ಕೆ ನಮಗೇನು ಮುಜುಗರ ಇಲ್ಲ. ಯಾಕೆ ಬೈಲಿಕ್ಕಿಲ್ಲ ಅಂದ್ರೆ ಅವ್ರಿಗೆ ಆಗಿದ್ದಾರೆ ಆಲ್ಮೋಸ್ಟ್. ಈಗ ಅವರೆಲ್ಲರೂ ಅಧಿಕಾರ ಅನುಭವಿಸಿದವರು. ಈಗ ಮತ್ತೆ ನಾವು ಇಲ್ಲೇ ಇರ್ತೀವಿ, ನಾವು ಇದನ್ನೇ ಮಾಡ್ತೀವಿ ಅನ್ನೋದ್ರಲ್ಲಿ ಭಾರಿ ಅದನ್ನ ಅವರೇ ಮುಜುಗರ ಪಡ್ಕೋಬೇಕು ಬಿಟ್ರೆ ನಾವಲ್ಲ. ಹಾಗಾಗಿ ನೀವೆಲ್ಲ ಮತದಾರರ ಮನೆ ಮನೆಗೆ ಹೇಳಿ ಯಾಕಿದು ಅಂತ ನೀವೇ ಪ್ರಶ್ನೆ ಮಾಡಿ, ಅವ್ರ ಉತ್ತರ ಏನು ಬರುತ್ತೆ ಅಂತ ನೀವು ನೋಡಿ ಅಷ್ಟೇ. ಹಾಗಾಗಿ ದಯವಿಟ್ಟು ಚಂದ ಎಲೆಕ್ಷನ್ ಮಾಡೋಣ. ನಾವು ಎಲ್ಲೆಲ್ಲಿಗೆ ಹೋಗ್ಬೇಕು ಕೇಳಿ, ನಾವು ಯಾರ ಹತ್ರ ಓಟ್ ಕೇಳಬೇಕು ಕೇಳಿ, ನಾವು ನಿಮ್ಮ ಒಟ್ಟಿಗೆ ಯಾವಾಗ ಬರಬೇಕು ಹೇಳಿ. ನಾವು ಸದಾ ನಿಮ್ಮ ಒಟ್ಟಿಗೆ ಸಿದ್ಧವಾಗಿದ್ದೀವಿ. ನಾವು ಸಂಪೂರ್ಣ ಎಲೆಕ್ಷನ್ ಅನ್ನ ನಾವು ಯಾವ ಥರ ಮಾಡಬೇಕು, ಐದನೇ ತಾರೀಕು ಸಾಯಂಕಾಲ ನಮ್ದು ಹತ್ತು ಹತ್ತು ಜನ ನಮ್ಮ ಗೆದ್ದಿರ್ಬೇಕು, ನಾವು ಅದನ್ನು ನೋಡ್ಬೇಕು. ಇದು ನಮ್ಮ ಆಸೆ. ಇದ್ರಲ್ಲಿ ಮತ್ತೆ ಯಾವುದೇ ಅಪಾರ್ಥ ತಿಳ್ಕೊಂಡು ಮಾಲ್ತೇಶ್ ಎಲೆಕ್ಷನ್ಗೆ ಬರಲಿಲ್ಲ, ಅವ್ನು ಓಟ್ ಕೇಳಲಿಕ್ಕೆ ಬರಲಿಲ್ಲ, ನಾನೀಗ ನಾಮಿನೇಷನ್ ಬರ್ಲಿಕ್ಕೆ ಮಾಡ್ಲಿಕ್ಕೆ ಐದು ನಿಮಿಷ ಮುಂಚೆ ನನಗೆ ಏನೋ ಒಂದು ಫೋನ್ ಬಂತು ಹೋಗಿದ್ದೆ ಅಂತ ಅದಕ್ಕೆಲ್ಲ ಅಪಾರ್ಥ ಇಲ್ಲ. ಅವ್ರವ್ರಿಗೆ ಅವ್ರವ್ರದೇ ಆದ ಸಮಸ್ಯೆಗಳಿದ್ದಾವೆ. ನಮ್ಮ ಈ ಕ್ಯಾಂಡಿಡೇಟ್ಗಳಿಗಿದ್ದಾರೆ, ಮತದಾರರುಗಳಿದ್ದಾರೆ, ಅವನ್ನೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದೇ ಪಕ್ಷ. ಹಾಗಾಗಿ ದಯಮಾಡಿ ಎಲ್ಲೂ ಅಪಾರ್ಥ ತಿಳ್ಕೊಂಡು ಚರ್ಚೆಗಳನ್ನ ಮಾಡೋದು ಬೇಡ. ಎಲ್ಲಿ ಚರ್ಚೆ ಬಂತು ಅಲ್ಲಿಗೆ ಕಟ್ ಮಾಡಿ ಚಂದ ಎಲೆಕ್ಷನ್ ಮಾಡಿ. ನಿಮಗೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಅಧ್ಯಕ್ಷರು ಕರ್ಕೊಂಡು ಬಂದಿದ್ದೀವಿ.
ಇದು ಸ್ಥಳೀಯ ಚುನಾವಣೆ ಅಧ್ಯಕ್ಷ ಮಾತಾಡ್ತೀನಿ. ಸ್ಥಳೀಯ ಚುನಾವಣೆ ಇದು ಭಾವ, ನೆಂಟ, ಸಂಬಂಧಗಳು, ರಕ್ತ ಸಂಬಂಧಗಳು, ಕುಟುಂಬದ ವ್ಯವಸ್ಥೆಗಳೆಲ್ಲ ಇರ್ತಕ್ಕಂಥ ವ್ಯವಸ್ಥೆ ಇದು. ನನಗನ್ಸುತ್ತೆ, ನಾನು ತುಂಬ ಚುನಾವಣೆಗೆಲ್ಲ ನಿಂತಿದ್ದೀನಿ. ಫಲ ಆಮೇಲೆ, ಕರ್ಮಣ್ಯೇವಾಧಿಕಾರಸ್ತು ಮಾಫಲೇಶು ಕದಾಚನ ಅಂತ. ಕರ್ಮ ಕರ್ಮ ಮಾಡೋದು ಫಲಾಪೇಕ್ಷೆ ಭಗವಂತ ಕೊಡ್ತಾನೆ. ಇಲ್ಲಿ ನಾವು ಪ್ರತಿಯೊಬ್ಬರೂ ಪ್ರಾಮಾಣಿಕವಾಗಿ ಓಟನ್ನು ಕೇಳಿ ಪ್ರಾಮಾಣಿಕವಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿದರೆ ಹತ್ತು ಜನ ಗೆಲ್ಲಕ್ಕೆ ಸಾಧ್ಯತೆ, ಹಂಡ್ರೆಡ್ ಪರ್ಸೆಂಟ್ ಹತ್ತು ಜನ ಗೆಲ್ಲಬಹುದು, ಅಧ್ಯಕ್ಷರು ಆಗ್ಬೋದು. ದಯಮಾಡಿ ಎಲ್ಲೂ ಒಂದು ಲೂಸ್ ಹೋಲ್ಸ್ ಬರಬಾರ್ದು. ಮತ್ತು ಕಡಿಮೆ ಸಮಯ ಇರೋದ್ರಿಂದ, ಈ ಸ್ಥಳೀಯ ಚುನಾವಣೆ ಕಡಿಮೆ ಸಮಯ ಇರೋದ್ರಿಂದ ಟೀಕೆಗಳು ಮತ್ತು ಒಡೆದಾಡೋ ವಿಚಾರಗಳು ನಮ್ಮ ಸಮಯ ಹಾಳು ಮಾಡೋಕ್ಕೆ ಬೇಕಾದಷ್ಟು ವಿಚಾರಗಳು ಬರ್ತವೆ. ಅವೆಲ್ಲ ಒಂದು ಬದಿ. ಎಲ್ಲೂ ಅಪ್ಪಿತಪ್ಪಿ ಜಯಂತಣ್ಣ ಹಾಗೆ ಮಾತಾಡ್ತು, ಇವ್ರು ಹೀಗೆ ಮಾತಾಡ್ರು, ಯಾವುದಕ್ಕೂ ಆಸ್ಪದ ಕೊಡಬಾರ್ದು. ನಮ್ಮವರಿಗೂ ಹೇಳೋದು ನಾವು, ನಮ್ಮ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಲೀಡರ್ಸಿಗೂ ಹೇಳೋದು, ನಮ್ಮದು ಒಂದು ಓಟು ಎಲ್ಲೂ ಹೋಗಬಾರ್ದು, ಒಂದು ಓಟು ಎಲ್ಲೂ ಹೋಗಬಾರ್ದು. ನಮ್ಮದು ಪ್ರತಿಯೊಂದು ಓಟು ಜೆ ಡಿ ಎಸ್ಗೆ ಸಂಬಂಧಪಟ್ಟ ಓಟುಗಳು ಪ್ರತಿಯೊಂದು ಓಟು ಬಿ ಜೆ ಪಿಗೆ ಸಂಬಂಧಪಟ್ಟವ್ರಿಗೆ ಬೀಳಬೇಕು, ಬಿ ಜೆ ಪಿಗೆ ಸಂಬಂಧಪಟ್ಟ ಓಟು ಪ್ರತಿಯೊಂದು ಓಟು ಇಲ್ಲಿ ಬೀಳಬೇಕು. ಇಲ್ಲಿ ಭಾಳ ಶಕ್ತಿ ದೇವರಿದೆ ಇಲ್ಲಿ. ಮತ್ತು ನಾ ಇಲ್ಲಿ ಬಂದಾಗ ಅನಿಸ್ತು, ನಾ ಇಲ್ಲಿ ಬಂದಿದ್ದ ಮೇಲೆ ಫಸ್ಟಿಗೆ ಇಲ್ಲೆಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ ವ್ಯವಸ್ಥೆ, ಚೆನ್ನಾಗಿ ಮಾಡಿ ಇನ್ನೂ ಚೆನ್ನಾಗಿ ಬೆಳ್ಕೊಂಡು ಹೋಗ್ಬೇಕು ಅಂತ. ದಯಮಾಡಿ ಚುನಾವಣೆನ ತುಂಬ ಸೂಕ್ಷ್ಮವಾಗಿ, ಯಾಕಂದರೆ ಟೀಮ್ ಆಗಿರೋದ್ರಿಂದ, ಟೀಮ್ ಆಗಿದ್ದಾಗ ಒಬ್ಬ ಮುಂದಾಳತ್ವ ವಹಿಸಿ ಹೋದವರಿಗೆ ಹಿಂದ್ಗಡೆ ಇರೋರು ಭಾಳ ಕೇರಾಗಿ ಹೋಗ್ಬೇಕಾಗ್ತದೆ. ಯಾರು ಈ ಈ ಟೀಮಲ್ಲಿ ಮುಂದಾಳತ್ವ ವಹಿಸ್ತಾರೋ ಅವ್ರ ಹಿಂದೆ ಹೋಗೋರು ಭಾಳ ಜಾಗ್ರತೆಯಾಗಿ ಹೋಗ್ಬೇಕಾಗ್ತದೆ. ಈ ನಮ್ಮ ಎದುರಾಳಿಗಳು ಭಾಳ ದೊಡ್ಡ ಜನ ಇರ್ತಾರೆ, ಭಾಳ ಅನುಭವಿಗಳಿರ್ತಾರೆ, ಹಾಗೆ ಅಂತ ನಾವು ತಿಳ್ಕೊಳ್ಳೋದಲ್ಲ. ನಮ್ಮದು ತುಂಬ ಚೆನ್ನಾಗಿದೆ ಈ ಟೀಮ್, ನಾನು ನೋಡಿ ಭಾಳ ಖುಷಿ ಆಯ್ತು ನನಗೆ, ತುಂಬ ಚೆನ್ನಾಗಿದೆ. ನಾವು ನಿನ್ನೆ ಹಾಲು ಮುತ್ತಿಗೆ ಹೋಗಿದ್ವಿ, ನಾವು ಸಾಕಾಗಲಿಲ್ಲ ಅಲ್ಲಣ್ಣ, ಸಾಕಾಗಲಿಲ್ಲ. ಇವತ್ತು ನಮ್ಗೆ ಅಲ್ಲಿ ಫುಲ್ಫಿಲ್ ಆಗಲಿಲ್ಲ. ಅಲ್ಲಿ ಸಿಸ್ಟಮೇ ಬೇರೆ, ಅದು ನಾವು ಇಲ್ಲಿ ಪ್ರಸ್ತಾಪ ಮಾಡೋದು. ಇಲ್ಲಿ ಸಿಸ್ಟಮ್ ಭಾಳ ಚೆನ್ನಾಗಿದೆ, ಅದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ. ಯಾಕೆ ದೇವರ ಭಟ್ರಿಗೆ ಫೋನ್ ಮಾಡಿದ್ದು ನಾನು, ಬನ್ನಿ ನೀವು ಹೋಗೋಣ ಮಾತ್ರ, ಅಲ್ಲಿ ಭಾಳ ಚೆನ್ನಾಗಿದೆ ಮಾರ್ರೆ, ಹೋಗೋಣ ಅಂತೇಳಿ. ದಯಮಾಡಿ ಒಂದೇ ವಿಚಾರ ಅಂದರೆ, ನಾಸ್ತಿ ಬುದ್ಧಿರಕ್ಷಂತ ನಚಾಯುಕ್ತಶ ಭಾವನ ಯಥಾಶಾಂತಿ ಕುತಃ ಸುಖಂ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದು. ಜಗತ್ತು ಭಾವನೆ ಮೇಲೆ ವ್ಯಕ್ತ ಆಗಿದೆ. ಇದನ್ನು ಚಿಕಾಗೋ ಉಪನ್ಯಾಸ ಮುಗಿಸಿ ಕಲ್ಕತ್ತಕ್ಕೊಂದು ಒಂದು ಹಿಡಿ ಮಣ್ಣು ಹಿಡ್ಕೊಂಡು ಹೇಳಿದಂಥ ಮಾತಿದು. ಭಾವನೆ, ಜಯಂತಣ್ಣ ಒಳ್ಳೆಯರಂತ ನಂಗೆ ಭಾವನೆ ಬಂದರೆ ಜಯಂತಣ್ಣ ಒಳ್ಳೆಯರೇ, ಜಯಂತಣ್ಣನ ಮೇಲೆ ನಂಗೆ ಅನುಮಾನ ಬಂದರೆ ಅನುಮಾನವೇ ಸುಖ ಆಗೋದಿಲ್ಲ. ಆಗ ಯಾರ ಮೇಲೂ ಯಾರು ಅನುಮಾನ ಪಡಬಾರ್ದು. ಭಾವನೆ ಇಟ್ಕೊಂಡು ನಾವು ಹೋದರೆ ಹಂಡ್ರೆಡ್ ಪರ್ಸೆಂಟ್ ಗೆಲುವಾಗ್ತದೆ. ನಿಲುವಾಗಲಲ್ಲಿ ಮಾತ್ರ ನೂರಕ್ಕೆ ನೂರು ಈ ಸತಿ ನಮಗೆ ಹತ್ತು ಸೀಟು ಗೆಲುವಾಗೋ ಸಾಧ್ಯತೆ ಭಾಳ ಇದೆ, ಭಾಳ ಇದೆ, ಭಾಳ ಇದೆ. ಒಂದು ಚೂರು ವ್ಯತ್ಯಾಸ ಆಗಬಾರ್ದು.
ಜಾಸ್ತಿ ವರ್ಷ ಇಲ್ಲಿ ಸರ್ವಿಸ್ ಮಾಡಿದಂಥವ್ರು ನಮ್ಮ ಓಟನ್ನು ಕೀಳೋಕೆ ನೋಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಅದರಲ್ಲೂ ಜೆ ಡಿ ಎಸ್ ಓಟನ್ನು ಸತ್ಯವಾದ ಮಾತು ಹೇಳ್ತೀನಿ ನಾನು, ಒಂದು ಓಟು ಅಲ್ಲಾಡೋದು ಬಟ್ರೆ ನೀವು ಕೂಡ ಫೋನ್ ಮಾಡಬೇಕು, ನಾವು ಫೋನ್ ಮಾಡ್ತೀವಿ, ಮದನವರು ಫೋನ್ ಮಾಡಬೇಕು, ಆನಂದಣ್ಣವ್ರು ಫೋನ್ ಮಾಡಬೇಕು, ನಾವೆಲ್ಲರೂ ಚೈತನ್ಯರು ನಾವೆಲ್ಲ ಸೇರಿಸಿ. ಯಾಕೆ ನಾವು ಹೇಳ್ತೀವಿ, ನಮ್ಮದೇ ನಾವು ಹೇಳ್ತೀವಿ ಅಂದರೆ ನಮ್ಮಿಂದ ತಪ್ಪಾಗ್ಬೋದು. ನಾವು ನಿಮ್ಮ ಹತ್ರ ಕೇಳ್ಬೇಕಾದ್ರೆ ನಾವು ನಿಮಗೆ ಕೊಡಬೇಕು. ನಮ್ಮ ಸಣ್ಣದೋ ದೊಡ್ಡದೋ ಒಟ್ಟು ಎರಡೂ ಸೇರಿದಾಗ ಎಲ್ಲ ದೊಡ್ಡದಾಗುತ್ತೆ. ದಯಮಾಡಿ ಒಳ್ಳೆ ರೀತಿಯಲ್ಲಿ ಮಾಡೋದು ಒಳ್ಳೆಯದನ್ನು.
ಮಾಡೋಣ. ಈಗ ಎರಡೂ ಪಕ್ಷಗಳು ಇವತ್ತು ಮೈತ್ರಿ ಎನ್ ಡಿ ಎ ಒಕ್ಕೂಟದಿಂದ ಇವತ್ತು ನಾವು ಬರೀ ಸಹಕಾರ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇಡೀ ದೇಶದ ರಾಜ್ಯದಲ್ಲೇ ನಾವು ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಕುಮಾರಣ್ಣ ಮತ್ತು ಮೋದಿಯವರ ಒಂದು ಆಸೆ ಆಗಿರೋದ್ರಿಂದ ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಎರಡೂ ಪಕ್ಷದ ಕಾರ್ಯಕರ್ತರು ಮತ್ತು ನಾಯಕರ ಕರ್ತವ್ಯ. ಇದರಲ್ಲಿ ಯಾವುದೇ ರೀತಿ ಯಾರೂ ಲೋಪ ಮಾಡಾಗಿಲ್ಲ. ನಾನು ಕೂಡ ನಮ್ಮ ನಾಯಕರಿಗೂ ಕೂಡ ಮೊನ್ನೆ ಎರಡು ಮೂರು ಮೀಟಿಂಗ್ ಮಾಡಿದವಾಗ ಹೇಳಿದೆ, ಯಾವುದೇ ಕಾರಣಕ್ಕೆ ಇಲ್ಲಿ ಬಿ ಜೆ ಪಿ ಮತ್ತು ದಳ ಅಂದರೆ ಒಂದೇ. ಈಗ ನಾವು ಏನು ಹನ್ನೆರಡು ಸೀಟ ಈಗ ಹತ್ತು ಸೀಟ್ ಹಾಕಿದ್ವಿ, ಹನ್ನೆರಡು ಸೀಟಿಗೆ ಹನ್ನೆರಡು ಸೀಟು ಗೆಲ್ಲುವಂಥ ಕೆಲಸ ಆಗಬೇಕು. ಯಾರೂ ಕೂಡ ನಮಗೆ ಒಂದು ಈಗ ಮಾಸ್ಟರ್ ಫೋನ್ ಮಾಡಿದವಾಗ ಯಾರು ಹೇಳ್ತಾರೆ, ಮಾಸ್ಟರ್ ನಿಮ್ಗೊಂದು ಓಟ್ ಕೊಡ್ತೀವಿ ಬೇರೆ ಕೇಳಬೇಡಿ ಅಂತ. ಅವಾಗ ಮಾಸ್ಟರ್ ಹೇಳ್ಬೇಕಾಗತ್ತೆ. ಬನ್ನಿ ಮಾತೇಶ, ನಾನು ಒಬ್ಬ ಅಲ್ಲ, ಇಡೀ ಟೀಮಿಗೆ ಹತ್ತು ಓಟು ಕೊಡ್ಬೇಕಂತ ಹನ್ನೆರಡು ಓಟು ಕೊಡ್ಬೇಕನ್ನೋದನ್ನ ಪ್ರತಿಯೊಬ್ಬ ಯಾರು ಕ್ಯಾಂಡಿಡೇಟ್ ಇದ್ದಾರೆ. ಈಗ ಏನಾಗುತ್ತೆ, ನಾವು ನಮ್ಮ ಅನುಭವದಲ್ಲಿ ಹೇಳೋದು, ಈಗ ಓಟ್ ಕೇಳಿಕೊಳ್ಳಿ ಹೇಳ್ತಾರೆ ನಿನ್ಗೊಂದು ಆಯ್ತು ಮರ, ಮತ್ತೆ ಬಿಡು ಟೀಮಿಂದೆಲ್ಲ ಬೇಡ ನಿನ್ಗೊಂದು ಕೊಡ್ತೀವಿ ಅಂದವಾಗ ನಮ್ಮ ಕ್ಯಾಂಡಿಡೇಟ್ ಹೇಳಬೇಕು, ನಾನು ಒಬ್ಬ ಅಲ್ಲ, ನೀವು ಹತ್ತು ಓಟು ಕೊಡ್ಬೇಕು ನಮಗೆ, ಅಥವಾ ಈಗ ಹನ್ನೆರಡು ಆದ್ರೆ ಹನ್ನೆರಡು ಓಟು ಕೊಡ್ಬೇಕು. ಯಾಕಂದ್ರೆ ಇದ್ರಲ್ಲಿ ಎಲ್ಲೂ ಕೂಡ ಚುನಾವಣೆಗಳು ಏನಾಗುತ್ತೆ, ಲಾಸ್ಟ್ ಕೊನೆ ದಿನ ಹೋರಾಟದಲ್ಲಿ ನಾನೊಬ್ಬ ಬಂದ್ರು ಸಾಕು ಅನ್ನುವಂಥ ದಯವಿಟ್ಟು ಯಾರು ಮಾಡಬಾರ್ದು. ಎರಡೂ ಟೀಮಿಗೆ ಹೇಳ್ತಾ ಇರ್ತಕ್ಕಂಥ ನಮ್ಮ ಜೆ ಡಿ ಎಸ್ ನಾಯಕರಿಗೆ ನಾವು ಎಲ್ಲ ನಮ್ಮ ನಾಯಕರು ಇಲ್ಲಿದ್ದಾರೆ. ಯಾವುದೇ ಕಾರಣಕ್ಕೆ ಇವತ್ತು ನಾವು ಬಿಜೆಪಿಯವರ ಜೊತೆಗೆ ಕಾಯವಾಚ ಮನಸ್ಸು ಎಲ್ಲೂ ಕೂಡ ನಮ್ಮ ಪಕ್ಷದಿಂದ ನಾಳೆ ಆಡ್ಕೊಳ್ಳುವಂಥ ಕೆಲಸ ಆಗಬಾರ್ದು. ಆ ರೀತಿ ನಮ್ಮ ಪಕ್ಷದ ಎಲ್ಲ ನಾಯಕರು ನಡ್ಕೊಳ್ತೀರ ಅನ್ನುವಂಥ ಭರವಸೆ ನಮ್ಗೆ ಕಂಪ್ಲೀಟ್ ಇದೆ. ಯಾಕಂದ್ರೆ ಎಲ್ಲೂ ಕೂಡ ನಮಗೆ ಇನ್ನೊಂದು ನೇರವಾಗಿ ಹೇಳ್ಬಿಡ್ತೀವಿ, ಎಲ್ಲ ಹಿಂದೆ ನಮ್ಮ ಪ್ರಭಾಕರ್ ನಾಯಕರು ಪೂರ್ವಾಶ್ರಮದಲ್ಲಿ ನಮ್ಮ ನಮ್ಮ ಜೊತೆಗೆ ಇದ್ದವರು. ಹಾಗಾಗಿ ಆ ನೆಂಟಸ್ಕೆನ ದಯಮಾಡಿ ಯಾರು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಯಾರು ಕೂಡ ಏನು ಮಾಡೋಣ ಅದನ್ನ ಪ್ರಶ್ನೆಯಲ್ಲಿ ಇದರಲ್ಲಿ ನಮ್ಮ ಎನ್ ಡಿ ಎ ಒಕ್ಕೂಟ ಗೆಲ್ಲಬೇಕು. ನಾವು ಹತ್ತರಿಂದ ಹನ್ನೆರಡು ಸೀಟ್ ಏನು ಹಾಕ್ತೀವಿ ಅಷ್ಟು ಗೆದ್ದಿಲ್ಲ ಅಧಿಕಾರ ತಗೊಂಡ್ರು. ಅನಂತರ ನಮಗೂ ನಾಮಿನೇಷನ್ ಸಿಕ್ಕಿದ್ರೆ ಮಾಡಿದ್ರೆ ಪಾಲ್ ನಮಗೂ ಜೆ ಡಿ ಎಸ್ ಅವ್ರಿಗೆ ಸಿಗುತ್ತೆ, ಬಿಜೆಪಿ ಅವ್ರಿಗೆ ಸಿಗುತ್ತೆ. ಹಾಗಾಗಿ ಆ ತಲೆಯಲ್ಲಿ ಇಟ್ಕೊಂಡು ನಮ್ಮ ಹೋಬಳಿ ಅಧ್ಯಕ್ಷರು ಕೂಡ ಭಾಸ್ಕರ್ ಅವರು ಕೂಡ ಇದ್ದಾರೆ. ನಾವು ಇನ್ನೂ ಒಂದ್ಸರಿ ನಿಮ್ಗೆ ಒಟ್ಟಾಗಿ ಒಂದು ಮೀಟಿಂಗ್ ಮಾಡೋಣ, ಯಾವ ರೀತಿ ಹೋಗ್ಬೇಕು ಅನ್ನುವಂಥದ್ದು. ನೀವು ಹೇಳ್ದಂಗೆ ಆಯಾ ಭಾಗಕ್ಕೆ ಬಂದವಾಗ ಆಯಾ ಲೀಡರ್ಗಳು ಆಯಾ ಈಗ ನಮ್ಮ ನಿಮ್ಮ ಕಡೆ ಬಂದರೆ ಮೋಹನಣ್ಣ, ಅಂತ ಹೇಳಿ ಎಲ್ಲ ಯಾ ಅಲ್ಲಿ ಒಟ್ಟಾಗಿ ಹೋಗಿ ಕೆಲಸ ಮಾಡೋಣ. ಇದರಲ್ಲಿ ಯಾವುದೇ ರೀತಿಯಲ್ಲಿ ನಮ್ಮ ನಿಲುವಾಗಲು ಮೈತ್ರಿ ಮಾದರಿ ಆಗಬೇಕು, ಕ್ಷೇತ್ರಕ್ಕೆ ಮಾದರಿ ಆಗಬೇಕು. ಇಡೀ ಕ್ಷೇತ್ರದಲ್ಲಿ ಕೂಡ ನಮ್ಮ ಮೈತ್ರಿ ಇದೆ. ಈಗ ಹಾಲ್ಮುತ್ತೂರಲ್ಲಿ ಇದೆ, ಎಲ್ಲ ಕಡೆ ಇಡೀ ಕ್ಷೇತ್ರದಲ್ಲಿ ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂಗೆ ಕೇಳಿದೀವಿ, ಕೊಟ್ಟಿದ್ದಾರೆ. ಯಾಕಂದ್ರೆ ನಮ್ಮ ಹತ್ರ ಕೂಡ ಸಹಕಾರ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಕೊರತೆ ಇದ್ದಲ್ಲಿ ನಾವು ಒಂದು ಎರಡು ಕೇಳಿದ್ದೀವಿ, ಜಾಸ್ತಿ ಇದ್ದಲ್ಲಿ ಆರು ಕೇಳಿದ್ದೀವಿ, ಇಲ್ಲಿ ಮೂರು ಕೇಳಿದ್ವಿ. ಹಾಗೆ ಈ ಕ್ಷೇತ್ರದಲ್ಲಿ ನಮ್ಮ ನಿಮ್ಮ ಹೊಂದಾಣಿಕೆ ಇದೆ. ಹಾಗಾಗಿ ಈ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ. ಇದರಲ್ಲಿ ಯಾವುದೇ ರೀತಿ ನಮ್ಮ ನಿಮ್ಮ ಭೇದ ಭಾವನೆ ಇಲ್ಲದೆ ಒಟ್ಟಾಗಿ ಏನಾದ್ರು ನಮ್ಮ ಬಿ ಜೆ ಪಿ ನಾಯಕರಿಗೆ ಹೇಳೋದು, ನಮ್ಮ ನಮ್ಮ ನಾಯಕರಿಂದ ಎಲ್ಲಾರು ಒಂದು ಸಣ್ಣ ಪುಟ್ಟ ಏನಾದ್ರು ಸಂಶಯ ಬಂದರೂ ಕೂಡ ನಾವು ಬಂದು ಅದನ್ನು ಸರಿ ಮಾಡ್ತೀವಿ. ಯಾಕಂದರೆ ಸುಮ್ಮನೆ ಕೂತಿರ್ತಾರೆ, ಮಧ್ಯದಲ್ಲಿ ಓ ಇವತ್ತು ಪಾಂಡೇಶ ನೋಡಿ ಅವ್ರ ಜೊತೆಗೆ ಹಿಂಗೆ ಅವ್ರು ಇರಲ್ಲ. ಆ್ಯಕ್ಚುಲಿ ನಾನು ಉದಾಹರಣೆ ಕೊಡೋದು, ಆ ಥರದ್ದು ಯಾವುದೇ ಇದ್ರೂ ಕೂಡ ನಮ್ಮಲ್ಲಿ ಒಮ್ಮತದಲ್ಲಿ ಇವತ್ತು ಎಲ್ಲರೂ ಬಂದಿದ್ದಾರೆ. ಹಾಗಾಗಿ ಆ ಥರದ್ದು ಏನು ನರೇಶ್ ಅವರು ಆ ಥರದ್ದು ಎಲ್ಲೂ ಬರಲ್ಲ. ಬಂದರೂ ಕೂಡ ನಮ್ಮ ಗಮನಕ್ಕೆ ತನ್ನಿ, ಇಮಿಡಿಯೇಟ್ ಅರ್ಧ ಗಂಟೆ ಒಳಗೆ ನಾವು ಬಂದು ನಿಮ್ಮ ಅದನ್ನು ಸರಿ ಮಾಡಿಕೊಡುವಂಥ ಕೆಲಸ ನಮ್ಮ ಪಕ್ಷದಿಂದ ನಿಮ್ಮ ಜೊತೆಗೆ ಆಗುತ್ತೆ. ಇಬ್ಬರು ಒಟ್ಟಾಗಿ ಅಧಿಕಾರವನ್ನು ಹಿಡಿಯುವಂಥ ಕೆಲಸ ಮತ್ತು ಐದನೇ ತಾರೀಕು ಸಂಜೆ ಎಲ್ಲ ವಿಜಯೋತ್ಸವವನ್ನು ಆಚರಿಸುವಂಥ ಕೆಲಸ ಆಗಲಿ ಅಂತ ಹೇಳ್ತಾ ನಾನು ಮತ್ತೆ ಬೇರೆ ಈ ಸಹಕಾರ ಕ್ಷೇತ್ರದ ಬಗ್ಗೆ ನಾನು ಹೊಸಬ, ಹಾಗಾಗಿ ಎಲ್ಲ ಧುರೀಣರು ಇದ್ದಾರೆ, ಹಾಗಾಗಿ ಎಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎರಡೂ ಪಕ್ಷದ ನಾಯಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಎರಡೂ ಪಕ್ಷದ ನಾಯಕರುಗಳೇ ಹಾಗೂ ಎರಡೂ ಪಕ್ಷದ ಕಾರ್ಯಕರ್ತರೇ ಹಾಗೂ ಪತ್ರಿಕಾ ಮಿತ್ರರು, ನಾವು ಮೈತ್ರಿ ಈ ರಾಜ್ಯದಲ್ಲಿ ಮೈತ್ರಿ ಧರ್ಮ ಕಾಪಾಡಬೇಕು ಅಂತೇಳಿ ಈ ಸೊಸೈಟಿಲಿ ಮೈತ್ರಿ ಧರ್ಮಕ್ಕೋಸ್ಕರ ಇಲ್ಲಿನ ಎಲ್ಲ ಜೆ ಡಿ ಎಸ್ ನಾಯಕರುಗಳನ್ನು ಕರೆದು ನಾವು ಮಾತಾಡಿ ಇವತ್ತಿನ ನಮ್ಮ ನಿಮ್ಮ ಜವಾಬ್ದಾರಿ ಮೇಲೆ ಕೂತಿದ್ದೀವಿ. ಇವತ್ತು ಇವತ್ತಿನ ಸ್ಥಿತಿ ಯಾವ ಥರ ಇದೆ ಅಂದರೆ, ಈ ಹಿಂದೆ ಇಪ್ಪತ್ತೈದು ವರ್ಷದಿಂದ ಆಡಳಿತ ಮಾಡಿ ಬಂದವರು ಬಿ ಜೆ ಪಿಯವರು ಜೆ ಡಿ ಎಸ್ನವರು ನಮ್ಮ ಮೇಲೆ ನಾವು ಇಷ್ಟು ಅಭಿವೃದ್ಧಿ ಮಾಡಿದ್ರು ಅಪಪ್ರಚಾರ ಮಾಡಿ ಅವರಿಗೆ ಬೇಕನ್ನೋ ದೃಷ್ಟಿಲಿ ಮತದಾರರ ಹತ್ರ ಹೋಗಿ ಮಾತಾಡ್ತಿದ್ದಾರೆ ಅನ್ನೋದನ್ನು ಈಗಾಗಲೇ ನಮ್ಮ ಮೇಲೆ ಪ್ರಯೋಗವನ್ನು ಈ ಕಾಂಗ್ರೆಸ್ನವರು ಈಗಾಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಇದರಿಂದ ನಮಗಾಗುವಂಥದ್ದು ಏನಂತ ಹೇಳಿದ್ರೆ, ಅವರ ಪಕ್ಷದ ಕಾರ್ಯಕರ್ತರಿಗೆ ಕಟ್ಟುನಿಟ್ಟಿನ ಒಂದು ಮಾತುಗಳು ಹೊರಡಿಸಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದಲ್ಲೂ ಕಟ್ಟುನಿಟ್ಟಿನ ಮಾತುಗಳನ್ನು ಹೊರಡಬೇಕಿದೆ. ಕಾರಣ ಏನಂದರೆ, ಯಾವ ನಮಗೆ ಆ ಪಕ್ಷದಲ್ಲಿ ನಮ್ಮ ಸಂಬಂಧಗಳು ಚೆಂದ ಇದೆ, ಅವು ನಮ್ಗೆ ಬೇಕು, ಅವನಿಗೆ ಅವೊಬ್ಬ ನಮಗೆ ಇರಲಿ, ಮತ್ತುಳಿದ ಈಚೆ ಹಾಕೋಣ, ಒಂದು ಓಟ್ ಆಚೆ ಹಾಕೋಣ, ಈ ಮೈತ್ರಿ ನಮಗೆ ಬೇಡ. ಎರಡೂ ಪಕ್ಷದ ನಮ್ಮ ಕಾರ್ಯಕರ್ತರು ಕಟ್ಟು.
ಕಟ್ಟುನಿಟ್ಟಾಗಿ ಹೇಳ್ತಿದ್ದೀನಿ, ನಮ್ಮ ಅಭ್ಯರ್ಥಿಗಳಿಗೆ ಹಾಕಬೇಕು. ನಮ್ಮ ಅಭ್ಯರ್ಥಿ ಹತ್ತು ಜನಗೂ ನಮ್ಮ ಅಭ್ಯರ್ಥಿಗಳಿಗೆ ಓಟ್ ಬೀಳಬೇಕದು. ಯಾಕಾಗಿ ಹೇಳ್ತಿದ್ದೀವಿ ಅಂದರೆ, ಮತದಾರರು ಬೇರೆ, ಮತದಾರರು ನಾನು ಬೇಕು ಮತ್ತೊಬ್ಬ ಬೇಕು ಅನ್ನೋ ಆಯ್ಕೆ ಮಾಡೋ ವಿಚಾರ ಅವರು ಅವ್ರಿಗೆ ಬಿಟ್ಟಿರುವಂಥ ವಿಚಾರ. ಆದರೆ ನಾವು ಪಕ್ಷದ ಕಾರ್ಯಕರ್ತರಾಗಿ ಒಂದು ಓಟನ್ನು ನಮಗೆ ಅವರು ಬೇಕು ಇವ್ರು ಬೇಕು ಅನ್ನೋ ಕಾರ್ಯಕ್ರಮಗಳು ಬೇಡ. ಇದರಲ್ಲಿ ಕಟ್ಟುನಿಟ್ಟಾಗಿ ಎರಡೂ ಪಕ್ಷದವರು ಮತದಾನ ಮಾಡಬೇಕು. ಈಗಾಗಲೇ ನಮ್ಮ ಹತ್ರ S T S T S T S C S T ಇಲ್ಲ. ಹಾಗಾದ್ರಿಂದ ಆ ಮತ ಸಾಲಗಾರ ಕ್ಷೇತ್ರ ಎಂಟು ಬರುತ್ತೆ, ಹತ್ತಾಗಲ್ಲ, ಎಂಟು ಓಟ್ ಬರುತ್ತೆ. ಹಾಗಾಗಿ ನಮ್ಮ ಹತ್ರ ಇವತ್ತಿನವರೆಗೂ ಸಾಲ ಎಸ್ ಸಿ ಎಸ್ ಟಿನ ಮಾಡೋಕ್ಕಾಗದೇ ಇರೋದ್ರಿಂದ ಅವ್ರದ್ದು ಎರಡು ಸೀಟು ಅನ್ಕಂಟೆಸ್ಟ್ ಆಗುತ್ತೆ. ಅಲ್ಲಿ ಉಳಿದು ಎಂಟು ಮಾತ್ರ ಸಾಲಗಾರ ಕ್ಷೇತ್ರದಲ್ಲಿ. ಮತ್ತೊಂದು ಸಾ ಕೃಷಿಯೇತರ ಕ್ಷೇತ್ರದಲ್ಲಿ ಅಜಿತ್ ಕಂಟೆಸ್ಟ್ ಮಾಡಿದ್ದಾರೆ. ಕೃಷಿಯೇತರದ ಸಾಲದಲ್ಲಿ ಜನರಲಲ್ಲಿ ರಾಘವರು ಇದು ಮಾಡಿದ್ದಾರೆ, ಅಭ್ಯರ್ಥಿಯಾಗಿದ್ದಾರೆ. ಮಹಿಳೆಯಲ್ಲಿ ಚಿತ್ರಕ್ಕ ಹಾಗೂ ನಮ್ಮ ಅಮಿತಕ್ಕ ಕಂಟೆಸ್ಟ್ ಮಾಡಿದ್ದಾರೆ. ಹಾಗೆ ಸಾಲಗಾರ ಕ್ಷೇತ್ರ ಜನರಲಲ್ಲಿ ಜಯಂತ್ ಅವರು ಮತ್ತು ಶಶಿ ಅವರು, ಸತೀಶ್ ಅಣ್ಣ, ದೀಪಕ್ ಅವರು ಕಂಟೆಸ್ಟ್ ಮಾಡಿದ್ದಾರೆ. ದಿನೇಶ್ ದಿನೇಶ್ ಕಂಟೆಸ್ಟ್ ಮಾಡಿದ್ದಾರೆ. ಬಿ ಸಿ ಎಂ ಬಿಗೆ ಶಶಿ ಅವರು ಕಂಟೆಸ್ಟ್ ಮಾಡಿದ್ದಾರೆ.
ರಾಜ
ಮೇಲ್ಮಟ್ಟ Rajanna B C M A contest ಮಾಡಿದ್ದಾರೆ.
ಪಿಗ್ಮಿ ಕ್ಷೇತ್ರ, ಪಿಗ್ಮಿ ಕ್ಷೇತ್ರ
ಆ ಅಜಿತ್ ಅಜಿತ್. ಹಾಗಾಗಿ ಅದರಲ್ಲಿ ಸಾಲಗಾರ ಕ್ಷೇತ್ರದಲ್ಲಿ ಎಂಟು ಓಟ್ ಬಂದರೆ, ಸಾಲಗಾರ ಕ್ಷೇತ್ರದಲ್ಲಿ ಎಂಟು ಓಟ್ ಬಂದಾಗ ನಮ್ಮವರು ಈ ಥರ ಇರುತ್ತೆ. ಅದು ಒಂದು ಓಟು ಅವರ ಕ್ಷೇತ್ರನೇ ಬೇರೆ, ಅವರು ಮತದಾರರೇ ಬೇರೆ ಆಗಿರ್ತಾರೆ. ಹಾಗೆ ಇವರು ರಾಘವನವ್ರದ್ದು ಒಂದು ಓಟಿಂದು ಹಕ್ಕಿರೋದು, ಅವರು ಮತದಾರರೇ ಬೇರೆ ಆಗಿರ್ತಾರೆ, ಸಾಲಗಾರರೇ ಬೇರೆ ಆಗಿರ್ತಾರೆ. ಹಾಗಾಗಿ ಇವತ್ತಿನ ದಿನದಲ್ಲಿ ಜಗ್ಗಣ್ಣ ಮನೆಯವರು ಭಾರಿ ಬಂದ ನೋಡೋಣ ಮಾಡೋಣ, ಪಾಪ ಅವರು ಆ ಸ್ಥಿತಿಗೆ ಬರೋಕ್ಕೂ ಕಾರಣ ಯಾಕೆ ಅಂದರೆ ಚಿತ್ರಕ್ಕಿರ್ಬೋದು, ಜಗ್ಗಣ್ಣನ ಮನೆಯವರು ಇರ್ಬೋದು. ಯಾಕೆಂದರೆ ಇಷ್ಟೋ ತನಕ ಸ್ಪರ್ಧೆ ಮಾಡಿಲ್ಲ, ಚುನಾವಣೆಗೆ ಆ ರಂಗಕ್ಕೆ ಹೋಗಿಲ್ಲ, ಅವ್ರದ್ದೇ ಆದ ಒಂದು ಬದುಕನ್ನು ಕಟ್ಟಿ ಕೃಷಿ ಬದುಕನ್ನು ಕಂಡುಕೊಂಡು ಅವ್ರದ್ದೇ ಆದ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದವರು. ನಾವೆಲ್ಲ ಅವರಿಗೆ ಮನಸ್ಸು ಹೇಳಿದ್ದೀವಿ, ಧೈರ್ಯ ತುಂಬಿದ್ದೀವಿ, ನೀವೇನು ಹೆದರಬೇಡಿ, ನಮ್ಮ ಪಕ್ಷ ನಿಮ್ಮ ಪಕ್ಷ ಒಟ್ಟಿಗೆ ಇದೆ. ನಮ್ಮ ಕಾರ್ಯಕರ್ತರು ಇಷ್ಟೋ ತನಕ ಏನೇನೋ ಕಾಣ್ತಾ ಇದ್ರು, ಆ ಕಾಣುವ ಚಿತ್ರಣವೇ ಬೇರೆ. ಹಾಗಾಗಿ ಈ ಅಸ್ತ್ರನೆಲ್ಲ ಉಪಯೋಗಿಸಿ ಕಾಂಗ್ರೆಸ್ನವರು ಬೇರೆ ಹೋರಾಟ ಮಾಡ್ತಾ ಇದ್ದಾರೆ. ಮತ್ತೊಂದು ಹೇಳ್ತೀನಿ, ಅವರನ್ನೇ ಅವರೇ ನಮ್ಮ ಕ ಅವರೇ ನಮ್ಮನ್ನು ಡಿವೈಡ್ ಮಾಡೋಕೆ ನೋಡ್ತಾ ಇದ್ದಾರೆ. ಕಾರಣ ಈ ಈ ಸರಿಗೆ ಶಿವಪ್ರಸಾದ್ ಅವರು, ಮಾಲ್ತೇಶ್ ಅವರು, ಸತೀಶ್ ಅವರು ಕಂಟೆಸ್ಟ್ ಮಾಡಲಿಲ್ಲ, ಅವರಲ್ಲಿ ವೀಕ್ ಇದೆ, ಅವರಲ್ಲಿ ಭಿನ್ನಾಭಿಪ್ರಾಯ ಇದೆ, ಅಂತ ಅವರು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದು ಯಾವುದೇ ಯಾವುದೂ ಅಲ್ಲ, ಅವರಷ್ಟು ಜನ ನಮ್ಮ ಪಕ್ಷದಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಪಕ್ಷದಲ್ಲಿ ಅವ್ರು ಬಿಟ್ಟಿರುವಂಥ ವಿಷಯ ನಮ್ಮ ಕಾರ್ಯಕರ್ತರು ಉಳಿದವ್ರಿಗೆ ಆಗ್ಬೇಕು ಅಂತ ಬಿಟ್ಟರೆ ಅವ್ರ ಭಿನ್ನಾಭಿಪ್ರಾಯ ಅಲ್ಲ. ಅದನ್ನು ಅವ್ರು ಬಿಂಬಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ನಾಳೆಯಿಂದನೇ ನಾವು ಕೆಲಸಗಳನ್ನ ಸ್ಟಾರ್ಟ್ ಮಾಡ್ತೀವಿ, ಗೊತ್ತಾಗ್ತದೆ. ಅವ್ರು ಅವ್ರು ಇನ್ನೂ ಹೊರಟಿಲ್ಲ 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 ಅಂತಲೇ ಅವರೇ ಸೃಷ್ಟಿ ಮಾಡಿ ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅದು ಯಾವುದೂ ಆಸ್ಪದ ಕೊಡಲ್ಲ ನಾವು. ನಮ್ಮ ಪಕ್ಷ ನಿಮ್ಮ ಪಕ್ಷ ಗಟ್ಟಿಯಾಗಿ ನಿಂತ್ಕೊಂಡು ಎಲ್ಲ ಅಭ್ಯರ್ಥಿಗಳಿಗೆ ಗೆಲ್ಲಿಸುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ ಮಾತುಗಳು ಮುಕ್ತಾಯ.
ಭಾರತೀಯ ಜನತಾ ಪಕ್ಷದ ಹೆಗ್ಗಾರ್ನ ಬೂತ್ ಕಮಿಟಿ ಅಧ್ಯಕ್ಷರು, ತುಂಬಾ ಆಕ್ಟಿವ್ ಇರುವಂತವ್ರು. ಇವರು ಸಾಲೇತರ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ಇತರೆ ಸಾಲದಲ್ಲಿ ಅಜಿತ್ ಅವರು. ನಿರ್ಲಕ್ಷ್ಯ ಮಾಡ್ತೀಯಲ್ಲ ಗೊತ್ತಲ್ಲ ಅಷ್ಟಕ್ಕೂ. ಅಜಿತ್ ಅವರು. ಹಾಗೇನೆ ನಮಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎರಡು ಕ್ಯಾಂಡಿಡೇಟ್ಗಳು ನಮ್ಗೆ ಬಾಕಿ ಇದೆ. ಅದ್ರದ್ದು ಆ ಕ್ಯಾಂಡಿಡೇಟ್ಗಳನ್ನ ನಾವು ತರಬೇಕು ಅನ್ನುವಂಥದ್ದು ಈಗಲೂ ನಡೀತಾ ಇದೆ. ನೋಡೋಣ, ಇನ್ನು ನಾಳೆ ಒಂದಿನ ಇಡೀ ಒಂದಿನ ಟೈಮ್ ಇದೆ. ಸಾಧ್ಯವಾದಷ್ಟು ಪ್ರಯತ್ನಪಟ್ಟು ಆ ಕ್ಯಾಂಡಿಡೇಟ್ಗಳನ್ನ ಫುಲ್ಫಿಲ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಹಾಗೆಯೇ ಮಹಿಳಾ ಕ್ಷೇತ್ರದಲ್ಲಿ ಶ್ರೀಮತಿ ಚಿತ್ರಾ ಗಣಪತಿ ಅವರು, ಇಲ್ಲೇ ಕೋಡ್ತಾಳ ಅವ್ರ ಮನೆ ಚಿತ್ರಾ. ಇನ್ನೊಬ್ಬರು ಅಮಿತಾ ಜಗದೀಶ್ ಅವರು, ಅವ್ರ ಮನೆ ಇಲ್ಲೇ ಬೆಂದಿದೆ. ಇನ್ನು ಜನರಲ್ ಕ್ಷೇತ್ರದಲ್ಲಿರುವಂಥದ್ದು B C M B Shashi, B C M B ಅಲ್ಲಿ Shashi, B C M A ಅಲ್ಲಿ ರಾಜಣ್ಣ, ಜನರಲ್ ಕ್ಷೇತ್ರದಲ್ಲಿ ಜಯಂತ್, ದೀಪಕ್, ಆಮೇಲೆ ಸತೀಶ್ ಮಾಸ್ಟ್ರು, ದಿನೇಶ್ ಅಣ್ಣ, ಮೋಹನ್ ಅಣ್ಣ, ಮೋಹನ್ ಅಣ್ಣ ಇದ್ದಾರೆ. ಇವರು ನಮ್ಮ ಅಭ್ಯರ್ಥಿಗಳು. ಅಭ್ಯರ್ಥಿಗಳ ಮುಖ ಪರಿಚಯ ಇರಲಿ. ಎಲ್ಲರೂ ಒಟ್ಟಾಗಿ ಒಂದಾಗಿ ಚುನಾವಣೆ ಎದುರಿಸೋಣ. ಖಂಡಿತವಾಗಿಯೂ ಪುರಾಧೀಶನಾಗಿರುವಂಥ ಭವಾನಿ ಶಂಕರ ಆಶೀರ್ವಾದ ನಮಗಿದೆ. ಹಾಗಾಗಿ ನಾವೆಲ್ಲರೂ ಗೆಲ್ತೀವಿ ಅನ್ನೋ ನಿರೀಕ್ಷೆ ಇಟ್ಕೊಂಡು ಖಂಡಿತವಾಗಿ ಈ ಸಾರಿ ಈ ಪ್ಯಾಕ್ಸ್ನ ಅಧಿಕಾರ ನಾವೆಲ್ಲರೂ ಹಿಡಿಯೋಣ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದವರಿಗೆ ಮತ್ತು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರಿಗೆ ಧನ್ಯವಾದಗಳು ಸರ್.